ನಮಸ್ತೆ, ಡಾಕ್ಟರ್ ಪೀಡಿಯಾ ಟಾಕ್ ಚಾನೆಲ್ಗೆ ಸ್ವಾಗತ. ನಾನು ಡಾಕ್ಟರ್ ಬಲವಂತರಾಯ್. ಇವತ್ತು ನಾವು ಬರ್ಪಿಂಗ್ ಮಕ್ಕಳಲ್ಲಿ ಯಾಕೆ ಮಾಡಬೇಕು ಮತ್ತು ಬರ್ಪಿಂಗನ್ನು ಮಾಡುವಂಥ ಮೆಥಡ್ಸ್ ಯಾವುದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಈ ಒಂದು ಶಾರ್ಟ್ ಕ್ಲಿಪ್ನಲ್ಲಿ.
ಮಗು ಹಾಲು ಕುಡಿಯೋ ಹೊತ್ತಿನಲ್ಲಿ ಹಾಲಿನ ಜೊತೆಗೆ ಗಾಳಿನೂ ಕುಡಿದಿರುತ್ತೆ. ಸೊ ಹೊಟ್ಟೆಲಿ ಗಾಳಿ ಇದ್ದಾಗ ಆ ಗಾಳಿ ಮಗುಗೆ ಕಿರಿಕಿರಿ ಮಾಡ್ತಿರುತ್ತೆ. ಹೊಟ್ಟೆ ನೋವಾಗುವಂಥದ್ದು, ಕಿರಿಕಿರಿ ಮಾಡುವಂಥದ್ದು, ಸುಮ್ ಸುಮ್ಮನೆ ಯಾವುದೇ ಕಾರಣದಿಂದ ಇಲ್ಲದೆ ಮಗು ಅಳುವಂಥದ್ದು, ಬ್ಯಾಕ್ ಆರ್ಚಿಂಗ್ ಆಗುವಂಥದ್ದು, ಎರಡು ಕೈನ ಫಿಸ್ಟ್ ಮಾಡುವಂಥದ್ದು, ಹೊಟ್ಟೆನ ಕಾಲನ ಹೊಟ್ಟೆಗೆ ಎಳ್ಕೊಳ್ಳುವಂಥದ್ದು, ಈ ಥರದ ಸಮಸ್ಯೆಗಳು ಮಗುವಿನಲ್ಲಿ ಸರ್ವೇ ಸಾಮಾನ್ಯ ಆಗಿರುತ್ತೆ. ಯಾಕಂದ್ರೆ ಮಗು ಹಾಲು ಕುಡಿಯೋ ಹೊತ್ತಿನಲ್ಲಿ ಹಾಲಿನ ಜೊತೆಗೆ ಗಾಳಿನೂ ಸಹ ತಗೊಂಡಿರುತ್ತೆ. ಅದಕ್ಕೆ ಏನ್ ಮಾಡ್ಬೇಕು, ಬರ್ಫಿಂಗ್ ಮಾಡ್ಬೇಕು. ಬರ್ಫಿಂಗ್ ಮಾಡೋದ್ರಿಂದ ಈ ತರದ ಸಮಸ್ಯೆಗಳಿಂದ ಪರಿಹಾರ ಸಿಗುತ್ತೆ. ಬರ್ಫಿಂಗ್ ಮಾಡುವಂತ ಸ್ಟೆಪ್ಸ್, ಮೂರು ಸ್ಟೆಪ್ಸ್ ಜನರಲ್ ಆಗಿ ಯೂಸ್ ಮಾಡ್ತೀವಿ. ಯಾವ್ದ್ಯಾವ್ದು ಅಂತ ಹೇಳ್ಕೊಡ್ತೀನಿ. ಪ್ರಾಪರ್ ಬರ್ಫಿಂಗ್ ಮೆಥಡ್ಸ್ ಯಾವ್ದ್ಯಾವ್ದು ಅಂತ ಹೇಳಿ. ಮಗುನ ಹಾಲು ಯಾವಾಗ ಮಾಡೋದಂದ್ರೆ ಪ್ರತಿ ಸರಿ ಹಾಲು ಕುಡಿಸಿದ ತಕ್ಷಣ ಮಗುನ ಎತ್ಕೊಂಡು ಹೆಗಲ ಮೇಲೆ ಹಾಕೊಂಡು ಈ ತರ ಹೆಗಲ ಮೇಲೆ ತಗೊಂಡು ಬೆನ್ನನ್ನು ಪ್ಯಾಟ್ ಮಾಡುವಂಥದ್ದು. ಈ ತರ ತಟ್ಟು ತಟ್ಟೋಕೆ ಮುಂಚೆ ಇದನ್ನ ಕಪ್ಪಿಂಗ್ ತರ ಇದ್ರೆ ಬೆಸ್ಟ್. ಇದು ನಾರ್ಮಲ್ ಫ್ಲಾಟ್ ಪಾಮ್ಸ್ಗಿಂತ ಈ ತರ ಕಪ್ಪಿಂಗ್ ತರ ಇದ್ದು ಇದನ್ನ ಹದಿನೈದರಿಂದ ಇಪ್ಪತ್ತು ನಿಮಿಷ ಈ ತರ ಬರ್ಫಿಂಗ್ ಮಾಡಬೇಕು. ಇದು ಫಸ್ಟ್ ಮೆಥಡ್ ಅಥವಾ ಮೋಸ್ಟ್ ಕಾಮನ್ಲಿ ಯೂಸ್ಡ್ ಮೆಥಡ್. ಇದಾಗ್ಲಿಲ್ಲ ಅಂದ್ರೆ ಇನ್ನೊಂದು ಮೆಥಡ್ ಏನಂತಂದ್ರೆ ಮಗುನ ಈ ತರ ಕಾಲ್ ಮೇಲೆ ಕೂರಿಸ್ಕೊಂಡು ಅಥವಾ ಲ್ಯಾಪ್ ಮೇಲೆ ಕೂರಿಸ್ಕೊಂಡು ಈ ತರ ನೆಕ್ ಸಪೋರ್ಟ್ ಕೊಟ್ಟು ಈ ತರ ಮಾಡುವಂಥದ್ದು. ಇದು ಸೆಕೆಂಡ್ ಮೆಥಡ್. ಇನ್ನು ಮೂರನೇ ಮೆಥಡ್ ಏನಂತಂದ್ರೆ ಮಗುನ ಲ್ಯಾಪ್ ಮೇಲೆ ಈ ತರ ಉಲ್ಟಾ ಮಲಗಿಸ್ಕೊಳ್ಳುವಂಥದ್ದು. ಹಿಂದೆ ಅಜ್ಜಿಗಳು ಈ ತರ ಕಾಲ್ ಮೇಲೆ ಕೂರಿಸ್ಕೊಂಡು ಮಾಡ್ತಿದ್ರಲ್ಲ, ಆ ತರ ಈ ತರ. ಇನ್ನು ಈ ಇನ್ನು ಇದನ್ನ ಈ ತರನು ಮಾಡ್ಬೋದು. ಇಲ್ಲ ಅಂತಂದ್ರೆ ಫ್ಲಾಟ್ ಸರ್ಫೇಸ್ ಮೇಲೆ ಮಗುನ ಒಂದು ಕಡೆ ಮುಖ ಮಾಡಿ ಮಲಗಿಸಿ ಈ ತರನು ಮಾಡ್ಬೋದು, ಈ ತರನು ಮಾಡ್ಬೋದು. ಸೊ ಇಲ್ಲ ಅಂತಂದ್ರೆ ಇನ್ನೊಂದು ಮೆಥಡ್, ಈಗೂ ಏರ್ ಟ್ರ್ಯಾಪ್ ಇನ್ನೂ ಪೂರ್ತಿ ಕ್ಲಿಯರ್ ಆಗಿಲ್ಲ ಅಂತಂದ್ರೆ, ಇನ್ನೂ ಕಿರಿಕಿರಿ ಮಾಡ್ತಾನೆ ಇದೆ ಅಂತಂದ್ರೆ ಮಗುನ ಈ ತರ ಮಲಗಿಸಿ ಎರಡು ಕಾಲ ಸೈಕ್ಲಿಕಲ್ ಮೂಮೆಂಟ್ಸ್ ಮಾಡುವಂಥದ್ದು. ಈ ತರ ಮಾಡೋದ್ರಿಂದ ಅಬ್ಡೋಮಿನಲ್ಲಿ ಈ ಟ್ರ್ಯಾಪ್ ಆಗಿರೋದಂತ ಗಾಳಿ ಹೊರಗಡೆ ಬರುತ್ತೆ, ಮಗು ಕಂಫರ್ಟ್ ಫೀಲ್ ಮಾಡ್ಕೊಳ್ಳುತ್ತೆ, ಕಿರಿಕಿರಿ ಕಡಿಮೆ ಆಗುತ್ತೆ.